ಹಗಲುಗನಸು ಕಾಣ್ತಾ ಇದ್ದಾರೆ ಈ ಸರ್ಕಾರನ ಅಲ್ಲಾಡಿಸ್ಬೇಕು ಅಂತೇಳಿ ಅಂತ.
ಅಣ್ಣ, ಒಂಚೂರು ಹಿಂದ್ಗಡೆ ಛತ್ರಿ.
ಈ ಇಡಿಯನ್ನ ದುರುಪಯೋಗ ಮಾಡ್ಕೊಂಡಿದ್ದು ಆಯ್ತು, ಈಗ ಗವರ್ನರ್ ಆಫೀಸನ್ನ ದುರುಪಯೋಗ ಮಾಡಿಕೊಂಡು ಏನೋ ಇಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಜನಗಳ ದೃಷ್ಟಿಯಲ್ಲಿ ಒಂದು ಕಲ್ಪನೆಯನ್ನ ಕ್ರಿಯೇಟ್ ಮಾಡಬೇಕು ಅಂತ ಇವೆಲ್ಲ ಅವರು ಪಿತೂರಿಯನ್ನ ಮಾಡ್ತಾ ಇದ್ದಾರೆ.
ಅಣ್ಣ, ಹಿಂದ್ಗಡೆ ಛತ್ರಿ ಒಂಚೂರು ಕಡೆ ಇಟ್ಕೊಳ್ಳಿ ಅಣ್ಣ, ಮೊಬೈಲ್ ಅಣ್ಣ.
ಏನಾದ್ರೂ ತಪ್ಪಿದ್ರೆ ಯಾವುದು ಬೇಕಾದ್ರೂ ನಾವು ಆಯೋಗವನ್ನ ಮಾಡಿದ್ದೇವೆ, ಆಯೋಗದಲ್ಲಿ ತನಿಖೆ ಆಗ್ಲಿ. ಅವರಲ್ಲೇ ಶುರುವಾಗಿದೆ. ಮೈಸೂರು ಮೂಡಾದಲ್ಲಿ ಹೆಚ್ಚು ಸೈಟ್ಗಳನ್ನ ತಗೊಂಡಿರೋದು ಬಿಜೆಪಿಯವರು, JDSನವರು. ಸಾವಿರಾರು ಸೈಟ್ಗಳನ್ನ ತಗೊಂಡಿದ್ದಾರೆ, ಸಾವಿರಾರು ಬದಲಿ ಜಮೀನುಗಳನ್ನ ತಗೊಂಡಿದ್ದಾರೆ. ಅವರೇನೆ ಮಾಡಬಾರದೆಲ್ಲ ಮಾಡಿ ಇವತ್ತು ಸುಮ್ಮನೆ ನಮ್ ಕಡೆಗೆ ಬೆರಳು ತೋರಿಸ್ತಾರೆ. ಅವರ ಉದ್ದೇಶ ಯಾವ ಹಗರಣನೂ ಅಲ್ಲ, ಯಾವುದ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋದು ಅಲ್ಲ, ಅಧಿಕಾರದ ದಾಹ. ಅವರಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವ್ರ ಪರವಾಗಿರೋದನ್ನ ತಡೆಯೋದಕ್ಕೆ ಆಗ್ತಾ ಇಲ್ಲ. ಏನೇ ಮಾಡಿ ಬಡವ್ರ ಪರ ಇರೋ ಸರ್ಕಾರವನ್ನ ಬುಡಮೇಲು ಮಾಡಬೇಕು ಅಂತೇಳಿ ಇದು ಪಿತೂರಿಯ ಭಾಗ ಅಷ್ಟೇ. ಈಗ ಅವ್ರವ್ರದೇ ಸೈಟ್ಗಳಿದಾವೆ ಅಂತ ಅವ್ರವ್ರಲ್ಲೇ ಶುರುವಾಗಿದೆ. ಯತ್ನಾಳ್ ಅವ್ರು ಹೇಳಿದಾರಲ್ಲ, ಈಗ ವಾಲ್ಮೀಕಿ ನಿಗಮದ ಹಗರಣವನ್ನ ಮುಚ್ಚಾಕ್ಬಿಟ್ರು ಇವರು ಅಂತೇಳಿ ಅವರೇ ಆರೋಪ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ JDSನವ್ರು ಹೇಳ್ತಾ ಇದ್ದಾರೆ ಇದು ಬೇಕಾಗಿಲ್ಲ ಪಾದಯಾತ್ರೆ ಅಂತ JDSನವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವರೇ ಫಲಾನುಭವಿಗಳು ಜಾಸ್ತಿ, ತನಿಖೆ ಮಾಡಿದ್ರೆ ಎಲ್ಲ ಹೊರಗ್ ಬರೋದು ಅವ್ರದೇ. ಸೊ ಹಾಗಾಗಿ ಇವತ್ತು ಅವ್ರೇನಾದ್ರೂ ಮಾಡ್ಕೊಂಡ್ಲಿ, ನಾವು ಇವತ್ತು ನಮ್ಮ ಸರ್ಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು ಅನ್ನುವಂತ ಸಂಕಲ್ಪದಲ್ಲಿ ದೃಢ ಇದ್ದೇವೆ. ನಾವು ಆ ದಿಕ್ಕಿನಲ್ಲಿ ನಾವು ಕೆಲಸವನ್ನ ಮಾಡ್ತೇವೆ.